Hello everyone, welcome back to my new vlog. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡ್ತಾ ಇರೋರಿಗೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು Meesho ದಲ್ಲಿ ಒಂದು ಸ್ವಲ್ಪ ಐಟಮ್ಸ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ ಬೇಬಿಗೆ ಅಂತ ಅಂದ್ಬಿಟ್ಟು. ಏನೇನು ಆರ್ಡ್ರ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೂ ಕೂಡ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ನಿಮ್ಗೇನಾದರೂ ಇದರ ಲಿಂಕ್ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, ನಾನು ಇದನ್ನ ಲಿಂಕ್ನ ಶೇರ್ ಮಾಡ್ಕೊತೀನಿ. ಇವಾಗ ಒಂದೊಂದೇ ಓಪನ್ ಮಾಡೋಣ, ಏನೇನು ಆರ್ಡ್ರ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ನಾನೇನು ಅಷ್ಟೊಂದಾಗೆಲ್ಲ ಆರ್ಡ್ರ್ ಮಾಡ್ಕೊತಾ ಇಲ್ಲ, ಯಾಕಂತಂದರೆ ಬೇಬಿನ ಚಿಕ್ಕದಿರೋದ್ರಿಂದ ಇವಾಗ ಎಷ್ಟೇ ಬಟ್ಟೆಗಳನ್ನ ನಾವು ಆರ್ಡ್ರ್ ಮಾಡ್ಕೊಂಡ್ರು ಮತ್ತೆ ಒಂದು 3 ಮಂತ್ಸ್ ಆದಮೇಲೆ ಮತ್ತೆ ಚೇಂಜ್ ಮಾಡ್ತಾನೆ ಇರಬೇಕಾಗುತ್ತೆ. ಜಸ್ಟ್ ಮಿನಿಮಲ್ ಆಗಿ ನಾನು ಆರ್ಡ್ರ್ ಮಾಡ್ಕೊತಾ ಇದ್ದೀನಿ, ತುಂಬ ಜಾಸ್ತಿ ಎಲ್ಲ ಆರ್ಡ್ರ್ ಮಾಡ್ತಾ ಇಲ್ಲ. ಇವಾಗ ಸಮ್ಮರ್ ಆಗಿರೋದ್ರಿಂದ ಯಾವುದೇ ರೀತಿಯ ದೊಡ್ಡ ದೊಡ್ಡ ಬಟ್ಟೆಗಳನ್ನ ಹಾಕೋದಕ್ಕಾಗೋದಿಲ್ಲ. ಆದಷ್ಟು ತೆಳುವಾಗಿರೋ ಬಟ್ಟೆಗಳನ್ನ ನಾವು ಹಾಕಬೇಕಾಗತ್ತೆ. ಈ ಥರ ಒಂದು ಬನೀನ್ ಥರ ಇರೋ ಥರ ಬಟ್ಟೆಗಳನ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಇವಾಗ ಸಮ್ಮರ್ ಆಗಿರೋದ್ರಿಂದ ಇದು ತುಂಬಾನೇ ಚೆನ್ನಾಗಿ ಸೂಟ್ ಆಗುತ್ತೆ. ಈ ಥರ ಇದೆ. ಇವಾಗ 3 ಮಂತ್ಸ್ ತನಕ ಮಾತ್ರ ಇದನ್ನ ನಾವು ಹಾಕ್ಬೋದು, ಆಮೇಲೆ ಇದನ್ನೆಲ್ಲ ಹಾಕೋದಕ್ಕಾಗೋದಿಲ್ಲ. ಜಸ್ಟ್ ನೀವು ಯಾವುದೇ ಒಂದು ಹೊಸ ಬಟ್ಟೆ ತಗೊಂಡ್ರು ಅಷ್ಟೇ, ಫಸ್ಟು ವಾಶ್ ಮಾಡಿ ಅದಾದ ನಂತರ ನೀವು ಯೂಸ್ ಮಾಡಿ, ಅದು ತುಂಬಾನೇ ಸೇಫ್. ಇದು ಎಷ್ಟು 6 ಪೀಸ್ ಏನೋ ಬಂದಿದೆ. ಕ್ವಾಲಿಟಿ ಓಕೆ ಓಕೆ, ಈ ಸಮ್ಮರ್ಗೆ ಈ ಕ್ವಾಲಿಟಿ ಓಕೆ, ಚೆನ್ನಾಗಿ ಯೂಸ್ ಮಾಡ್ಬೋದು ಇದನ್ನ. ಮತ್ತೆ ಇವಾಗ ಸಿ ಸೆಕ್ಷನ್ ಆಗಿರೋದ್ರಿಂದ ತುಂಬಾನೇ ಬ್ಯಾಕ್ ಪೇನ್ ಬರುತ್ತೆ ಅಂತ ಹೇಳ್ತಾರೆ. ಮತ್ತೆ ಕಾಲೆಲ್ಲ ಪೇನ್ ಆಗ್ತಾ ಇರುತ್ತೆ. ಯಾಕಂತಂದ್ರೆ ನಮಗೆ ಡೆಲಿವರಿ ಆದ್ಮೇಲೆ ತುಂಬಾನೇ ಬ್ಲಡ್ ಫ್ಲೋ ಆಗಿರುತ್ತಲ್ವಾ, ಸೊ ಅದರಿಂದ ಕಾಲೆಲ್ಲ ಸೆಳೀತಾ ಇರುತ್ತೆ. ಸೊ ನಾನೇನ್ ಮಾಡ್ತೀನಿ ಅಂತಂದ್ರೆ, ಮಲ್ಕೊಬೇಕಾದ್ರೆ ಕಾಲ್ ಕೆಳಗಡೆ ಪಿಲ್ಲೋನ ಕೊಟ್ಕೊಂಡು ಮಲ್ಕೊಂತೀನಿ. ಸೊ ಅದರಿಂದ ಕಾಲ್ ಸೆಳೆಯೋದು ತುಂಬಾನೇ ಕಡಿಮೆ ಆಗುತ್ತೆ. ನಿಜ ಈ ಟ್ರಿಕ್ ತುಂಬಾನೇ ಯೂಸ್ ಆಗ್ತಾ ಇದೆ ನನಗೆ. ಮತ್ತೆ ಇನ್ನೇನಪ್ಪ ಅಂತಂದ್ರೆ ಬ್ಯಾಕ್ ಪೇನ್ ಬರ್ತಾ ಇರತ್ತಲ್ವಾ, ಫೀಡಿಂಗ್ ಮಾಡ್ಬೇಕಂತಂದ್ರೆ ನಾವು ಸ್ಟ್ರೇಟ್ ಆಗಿ ಕುತ್ಕೊಂಡು ಫೀಡಿಂಗ್ ಮಾಡೋದ್ರಿಂದ ಸಿಸರಿನ್ ಆದ್ರೂ ಅಷ್ಟೇನೆ, ಮತ್ತೆ ನಾರ್ಮಲ್ ಡೆಲಿವರಿ ಆದ್ರೂ ಅಷ್ಟೇನೆ ಬ್ಯಾಕ್ ಪೇನ್ ಬರೋದಿಲ್ಲ. ಅದರಲ್ಲೂ ಸಿಸರಿನ್ ಆಗಿರೋದ್ರಿಂದ ಅನಸ್ತೇಷಿಯಾ ಕೊಟ್ಟಿರ್ತಾರಲ್ವಾ, ಅದರಿಂದ ಬ್ಯಾಕ್ ಪೇನ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನಾವೇನ್ ಮಾಡ್ಬೇಕಂದ್ರೆ, ಫೀಡಿಂಗ್ ಮಾಡ್ಬೇಕಂತಂದ್ರೆ ಸ್ಟ್ರೇಟ್ ಆಗಿ ಕುತ್ಕೊಂಡು ಫೀಡಿಂಗ್ ಮಾಡೋದ್ರಿಂದ ಬ್ಯಾಕ್ ಪೇನ್ ಬರೋದಿಲ್ಲ. ಸೊ ಇದನ್ನ ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಯಾಕಂದ್ರೆ ಇದು ನನಗೂ ಕೂಡ ತುಂಬಾನೇ ಯೂಸ್ ಆಗಿದೆ. ಸ್ಟಾರ್ಟಿಂಗ್ ಏನ್ ಮಾಡ್ತಾ ಇದ್ದೆ ಅಂತಂದ್ರೆ ಸ್ವಲ್ಪ ಹಿಂಗ್ ಬಕ್ಕೊಂಡು ಫೀಡಿಂಗ್ ಮಾಡೋದು ಈ ತರ ಮಾಡ್ತಾ ಇದ್ದೆ. ಆಮೇಲೆ ಏನ್ ಮಾಡಿದೆ, ಸ್ಟ್ರೇಟ್ ಆಗಿ ಕುತ್ಕೊಂಡು ಫೀಡಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಸೊ ಅವಾಗ ನನಗೆ ಬ್ಯಾಕ್ ಪೇನ್ ಬರೋದು ತುಂಬಾನೇ ಕಡಿಮೆ ಆಯಿತು. ಮತ್ತೆ ಇದೊಂದು ಬೇಬಿ ನೇಲ್ ಕಟರ್ನ ಆರ್ಡರ್ ಮಾಡ್ಕೊಂಡಿದ್ದೆ. ತುಂಬಾ ಕ್ಯೂಟ್ ಆಗಿದೆ ಇದು ಬಾಕ್ಸು.
ಇನ್ನು ನೇಲೆಲ್ಲ ಕಟ್ ಮಾಡಿಲ್ಲ, ನೋಡೋಣ ಯಾವಾಗ ಕಟ್ ಮಾಡಬೇಕು ಅಂತ ಗೊತ್ತಿಲ್ಲ. ಇವಾಗ ಅವನಿಗೆ ಒಂದು 20 ಡೇಸ್ ಆಗಿರೋದ್ರಿಂದ ಇವಾಗ ಬೇಡ ಅಂತ ಸುಮ್ಮನೆ ಇದ್ದೀನಿ. ಎಲ್ಲ ಪುಟ್ ಪುಟ್ಟದಿದೆ. ಸೊ ಇದೊಂದು. ಮತ್ತೆ ಒಂದು ಸ್ವಲ್ಪ ಚಡ್ಡಿಗಳನ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ, ಬೇಕಲ್ವಾ ಅಂತಂದ್ಬಿಟ್ಟು. ಈ ಥರ ಚಿಕ್ಕ ಚಿಕ್ಕದು ಪುಟಾಣಿ ಚಡ್ಡಿಗಳು ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ತುಂಬ ತೆಳುವಾಗಿದೆ. ಎಲ್ಲಾನು ಒಂದ್ಸತಿ ವಾಶ್ ಮಾಡಿ ಆಮೇಲೆ ಯೂಸ್ ಮಾಡ್ಬೋದು. ಇದು ಕೂಡ ಅಷ್ಟೇ, 6 ಪೀಸ್ ಬಂದಿದೆ. ಈ ಸಮ್ಮರ್ಗಂತೂ ಯಾವುದೇ ಕಾಟನ್ ಬಟ್ಟೆಗಳನ್ನ ಹಾಕೊಳ್ಳೋದಕ್ಕೂ ಆಗೋದಿಲ್ಲ. ಆದಷ್ಟು ಈ ಥರ ತೆಳುವಾಗಿರೋದು ಲೆನಿನ್ ಬಟ್ಟೆಗಳನ್ನ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಆಮೇಲೆ ಪ್ಯೂರ್ ಕಾಟನ್ ಬಟ್ಟೆಗಳನ್ನ ಹಾಕೊಂಡ್ರು ತುಂಬಾನೇ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ, ತುಂಬ ಕಡಿಮೆ ಪ್ರೈಸಲ್ಲಿ ಸಿಕ್ಕಿರೋದು Meeshoದಲ್ಲಿ. ಕೆಲವೊಬ್ರು Meeshoದಲ್ಲಿ ಚೆನ್ನಾಗಿ ಬರೋದಿಲ್ಲ ಅಂತಂತಾರೆ, ಬಟ್ ನಾನು ಆರ್ಡ್ರ್ ಮಾಡಿರೋದು ಎಲ್ಲ ಪ್ರಾಡಕ್ಟು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಬಂದಿದೆ ಕ್ವಾಲಿಟಿ ಎಲ್ಲ. ಇದು ನೋಡ್ಬೋದು ನೀವು. ಮತ್ತೆ ಇದು ಕೂಡ ಅಷ್ಟೇ, ಎಲ್ಲ ಕೂಡ ಅಷ್ಟೇ. ಇವಾಗ ನ್ಯೂ ಬಾರ್ನ್ ಬೇಬಿ ಆಗಿರೋದ್ರಿಂದ 0 to 3 month ಏನಿದೆ ಆ ಒಂದು ಬಟ್ಟೆಗಳನ್ನ ನಾವು ಆರ್ಡ್ರ್ ಮಾಡ್ಕೊಬೇಕಾಗುತ್ತೆ. ಇದು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಬಟ್ಟೆ ಅಂತ. ಇದು ಅಷ್ಟೇ ಕ್ವಾಲಿಟಿ, ಇದು ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ಅದೆರಡಕ್ಕೂ ಹೋಲಿಸ್ಕೊಂಡ್ರೆ ಇದು ಚೆನ್ನಾಗಿದೆ ಕ್ವಾಲಿಟಿ ತುಂಬಾನೇ. ಇದೆಲ್ಲಾನು ನೀಟಾಗಿ ವಾಶ್ ಮಾಡಿ ಯೂಸ್ ಮಾಡಬೇಕು. ಇದು ಚೆನ್ನಾಗಿ ಅನ್ಸುತ್ತೆ. ಇವಾಗಿನ ಬೇಬಿಗಳಿಗೆ ಪ್ಯಾಂಪರ್ಸ್ ಎಲ್ಲ ಹಾಕೋದ್ರಿಂದ ಔಟ್ಸೈಡ್ ಹೋಗ್ಬೇಕಾದ್ರೆ ಈ ತರ ಬಟ್ಟೆಗಳು ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಇದೊಂದು ಆರೆಂಜ್ ಮತ್ತೆ ಒಂದು ಬ್ಲ್ಯಾಕ್.
ಇದ್ರದ್ದು ಏನಾದರೂ ಲಿಂಕ್ ಬೇಕು ಅಂತಂದರೆ ನೀವು ಕಾಮೆಂಟ್ ಮಾಡಿ, ನಾನು ಅಪ್ಲೋಡ್ ಮಾಡ್ತೀನಿ. ಅವನು ಕೂಡ ಇವಾಗ ಫ್ರೆಶ್ ಅಪ್ ಆಗಿ ಅವನು ಮಲಗಿಸಿದ್ದೀನಿ. ಇವಾಗ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಕೂಡ ಸ್ವಲ್ಪ ಹೊತ್ತು ನಿದ್ದೆನ ಮಾಡಬೇಕು. ಯಾಕಂದರೆ ನೈಟು ಅಷ್ಟಾಗಿ ನಿದ್ದೆ ಕೊಡೋದಿಲ್ಲ ಅವನು. ಬೆಳಗಿನ ಜಾವದಲ್ಲಿ ಎದ್ದೇಳ್ತಾ ಇರ್ತಾನೆ. ನಮಗೆ ಯಾವಾಗ ನಿದ್ದೆ ಬರುತ್ತೆ ಆ ಟೈಮಲ್ಲಿ ಅವನು ಎದ್ದೇಳ್ತಾನೆ. ಸೊ ಅದರಿಂದ ಸ್ವಲ್ಪ ನಿದ್ದೆ ಅಷ್ಟು ಇಲ್ಲ. ಇವಾಗ ಇವಾಗ ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಇದೆ, ನೋಡ್ಬೋದು. ಕಣ್ಣು ಡಾರ್ಕ್ ಸರ್ಕಲ್ ಎಲ್ಲ ಬಂದ್ಬಿಟ್ಟಿದೆ. ಏನು ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಸ್ವಲ್ಪ ದಿವಸ ಅಡ್ಜಸ್ಟ್ ಆಗೋ ತನಕ. ಅವ್ನು ಮಲ್ಕೊತಾನಲ್ಲ ಆ ಟೈಮಲ್ಲಿ ನಾವು ಮಲ್ಕೊಂಡ್ರೆ ಸರಿ ಹೋಗುತ್ತೆ. ಅವನು ಸ್ವಲ್ಪ ಬೆಳಗಿನ ಟೈಮು ಅಷ್ಟೇ ಸ್ವಲ್ಪ ಮಧ್ಯೆ ಮಧ್ಯೆ ಎದ್ದೇಳ್ತಾ ಇರ್ತಾನೆ, ಮಲ್ಕೋತಾ ಇರ್ತಾನೆ. ಅಂದರೆ ಎದ್ದೇಳೋದಿಲ್ಲ, ಕುಯ್ ಕುಯ್ ಅಂದ್ಬಿಟ್ಟು ಅಂದ್ಬಿಟ್ಟು ಮಲ್ಕೊಬಿಟ್ಟಿರ್ತಾನೆ. ಆವಾಗ ನಮ್ಗೆ ಎಚ್ಚರ ಆದಾಗ ಮತ್ತೆ ನಮಗೆ ನಿದ್ದೆ ಬರೋದಿಲ್ಲ. ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ. ಇವಾಗ ಜಸ್ಟ್ ಟಿಫನ್ ಎಲ್ಲ ಆಯಿತು, ಅವನಿಗೂ ಫ್ರೆಶ್ ಅಪ್ ಆಗಿ ಅವನು ಮಲ್ಕೊಂಡ. ಇವಾಗ ನಂದು ಕೂಡ ಫ್ರೆಶ್ ಅಪ್ ಆಗಿಲ್ಲ ಇನ್ನು, ನಂದು ಟಿಫನ್ ಎಲ್ಲ ಆಯಿತು. ಬೇಗನೆ ಟಿಫನ್ ಮಾಡ್ಕೊಂಡ್ಬಿಡ್ತೀನಿ, ಯಾಗ ನನಗೆ ಲೇಟಾಗೆಲ್ಲ ತಿಂದ ಅಭ್ಯಾಸ ಇಲ್ಲ ಅಲ್ಲ, ಆವಾಗಿಂದನೂ ಅಷ್ಟೇ ನಾನು ಬೇಗನೆ ತಿಂದ ಅಭ್ಯಾಸ. ಇವಾಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಮಲ್ಕೊಂಡು ಆಮೇಲೆ ಮಧ್ಯಾಹ್ನ ಎದ್ದು ಏನು ಊಟ ಏನಿದೆ ಅದು ತಿನ್ನೋದಷ್ಟೇ. ಮಧ್ಯಾಹ್ನಕ್ಕೆ ಬಿಸಿ ಬಿಸಿಯಾಗಿ ಊಟ. ನನ್ನ ಒಂದು ಏನು ಫುಡ್ ರೊಟೀನ್ ಕೂಡ ಇನ್ನೊಂದು ಸ್ವಲ್ಪ ದಿವಸ ಆಗಲಿ ಆಮೇಲೆ ತೋರ್ಸೋಣ ಅಂತ ಇದ್ದೀನಿ. ಯೂಸ್ ಆಗ್ಬೋದು ತುಂಬ ಜನಕ್ಕೆ. ಅಂದರೆ ಈ ಟೈಮಲ್ಲಿ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದು ತುಂಬ ಕನ್ಫ್ಯೂಸ್ ಇರುತ್ತೆ. ಈಗ ಮನೇಲಿ ಹಳೆ ಕಾಲದವರೆಲ್ಲ ಇರ್ತಾರೆ, ಅದನ್ನ ತಿನ್ನಬಾರ್ದು ಇದನ್ನ ತಿನ್ನಬಾರ್ದು, ಇದು ತಿನ್ನಬೇಕು ಅದು ತಿನ್ನಬೇಕು ಅಂತ ಅಂದ್ಬಿಟ್ಟು. ನಮ್ಮ ಮನೇಲೂ ಕೂಡ ಸೇಮ್ ಅದೇ ರೀತಿನೇ. ಯಾರೂ ಇಲ್ಲ ಅಂತಂದರೆ ಯಾರು ಏನೂ ಕೇಳೋದಿಲ್ಲ, ನಮ್ಗೇನು ಬೇಕಂತ ತಿನ್ಬೋದು. ಬಟ್ ಯಾರಾದರೂ ಹಳೆಯವರೆಲ್ಲ ಇತ್ತು, ಅಮ್ಮಂದರು ಅವರು ಇವರು ಅಂತ ಅಂತ ಇದ್ದರೆ ಅದನ್ನು ತಿನ್ನಬೇಕು ಇದನ್ನು ತಿನ್ನಬಾರ್ದು ಅಂತೆಲ್ಲ ಒಂದು ಏನೋ ರೂಲ್ಸ್ನ ಫಾಲೋ ಮಾಡಬೇಕಾಗಿರುತ್ತೆ. ನಾನು ಒಂದಷ್ಟು ಒಂದು ತಕ್ಕ ಮಟ್ಟಿಗೆ ನಾನು ಫಾಲೋ ಮಾಡ್ತಾ ಇದ್ದೀನಿ. ಅದೊಂದು ಫುಡ್ ರೊಟೀನ್ ಕೂಡ ತೋರಿಸ್ತೀನಿ. ಮತ್ತು ಆಮೇಲೆ ಸಿಗ್ತೀನಿ. ಬಾಯ್ ಬಾಯ್.